Hi everyone, ಈ ವರ್ಷ ನಮ್ಮ ಮನೇಲಿ ಯುಗಾದಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Hi, welcome to my YouTube channel. So this is the first time ನಾನು ಅಂದರೆ ನನ್ನ ಮಗು, ನಾನು, ಹಸ್ಬೆಂಡ್ ಇಂಡಿವಿಜುವಲ್ ಆಗಿ, ಅಂದರೆ ಊರು ಅಂದರೆ ಪ್ರತಿ ವರ್ಷ ನಾವು ಹಬ್ಬಕ್ಕೆ ಊರಿಗೆ ಹೋಗ್ತಾಯಿದ್ವಿ. ಸೊ ಅಲ್ಲಿ ಅತ್ತೆ ಮಾವ ಅಥವಾ ನಮ್ಮ ತವ್ರ ಮನೆಗೆ ಹೋದರೆ ಅಪ್ಪ ಅಮ್ಮ ಅವ್ರ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಮೋಸ್ಟ್ಲಿ ಅವರೇ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ತಿನ್ನೋದು, ಎಂಜಾಯ್ ಮಾಡೋದು ಇಷ್ಟೇ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ನಾನೇ A to Z ಕ್ಲೀನಿಂಗಿಂದ ಎಲ್ಲ ಕೆಲಸನೂ ಮಾಡಿಕೊಂಡು ಹೇಗೆ ನಾನು ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಫ್ಕೋರ್ಸ್ ನನ್ನ ಮಗಳು ನನಗೆ ಅಲ್ಲಲ್ಲೇ ಅಲ್ಲಲ್ಲೇ ಬಂದು ಅದು ಎತ್ಕೊಳ್ಳೋದು ಇದು ಎತ್ಕೊಳ್ಳೋದೆಲ್ಲ ಮಾಡ್ತಾಯಿದ್ಲು. ಬಟ್ ಮ್ಯಾನೇಜ್ ಮಾಡಿಕೊಂಡು ಅವಳನ್ನ ನೋಡಿಕೊಂಡು ಮಾಡ್ತಾಯಿದ್ದೆ. ಹಬ್ಬಕ್ಕೆ ಅಂತ ಸ್ಪೆಷಲ್ ಕ್ಲೀನಿಂಗ್ ಏನಿಲ್ಲ, ನಾನು ನಾರ್ಮಲಿ ವೀಕೆಂಡ್ ವೀಕೆಂಡ್ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಬಟ್ ಹಬ್ಬ ಅಲ್ವಾ ಅಂತ ಸ್ವಲ್ಪ ಬೇಗ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇಲ್ಲಿ ನೋಡಿದರೆ ನನ್ನ ಮಗಳು ಹಿಂದಿಂದೆ ಬಂದು ನಂಗೆ ಅಮ್ಮ ನಂಗೆ ಏನಾದರೂ ಕೊಡು ಅದು ಇದು ಅಂತ ಕೇಳ್ತಾಯಿದ್ಲು. ಅವಳಿಗೊಂದು ಬಾಳೆಹಣ್ಣು ಕೊಟ್ಟೆ. ಸೊ ನಾನು ಹಿಂದಿನ ದಿನ ರಾತ್ರಿಯೇ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ನನಗೆ ಸ್ವಲ್ಪ ಬೆಳಿಗ್ಗೆ ಬೇಗ ಫಾಸ್ಟಾಗೆಲ್ಲ ಕೆಲಸ ಮಾಡ್ಕೊಳ್ಬೋದು ಅಂತ. ಸೊ ಇದೆಲ್ಲ ಆದಮೇಲೆ ಹಬ್ಬ ಆಗಿರೋದ್ರಿಂದ ದೇವ್ರನ್ನ ಒಂದು ಸರಿ ತೊಳ್ಕೊಳ್ಳೋಣ ಅಂತ ಎಲ್ಲ ದೇವ್ರನ್ನ ಒಂದು ಪ್ಲೇಟಲ್ಲಿ ಇಟ್ಕೊಂಡು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಫಸ್ಟು ಈ ನೀರಲ್ಲಿ ತೊಳ್ಕೊಂಡು ಆಮೇಲೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಎಲ್ಲ ಜೋಡಿಸ್ಕೊಂಡ್ರೆ ಬೇಗ ಪೂಜೆ ಮಾಡೋಕ್ಕಾಗುತ್ತೆ ಅಂತ. ಸೊ ಇಲ್ಲೆಲ್ಲ ದೇವ್ರನ್ನ ತೊಳ್ಕೊಂಡು ಮತ್ತು ದೇವ್ರ ಮನೇಲಿರೋ ಐಟಮ್ಸ್ ಅಂದರೆ ದೀಪ, ಆರತಿ ಮಣೆ ಅದೆಲ್ಲ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಸಹ ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅದು ಇದು ಎತ್ತಿಡೋದು ಹೇಳಿ, ಮತ್ತು ಮಗುನ ಸ್ವಲ್ಪ ಹ್ಯಾಂಡಲ್ ಮಾಡೋದು, ಅಂದರೆ ಅವಳು ತುಂಬ ನಾಟಿ. ಸೊ ಹಾಗಾಗಿ ಅವಳನ್ನ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲ ಆದಮೇಲೆ ಯುಗಾದಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಎಣ್ಣೆ ಬಿಸಿ ಮಾಡಿದೆ. ಎಣ್ಣೆ ತಣ್ಣಗಾಗೋ ಅಷ್ಟರಲ್ಲಿ ಒಂಚೂರು ಬಾಗಿಲನ್ನೆಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಬಿಡೋಣ ಅಂತ. ಆ್ಯಕ್ಚುಲಿ ನಾನು ದಿನಾಲೂ ರಂಗೋಲಿ ಹಾಕ್ತಾಯಿದ್ದೆ, ಆದರೆ ನನ್ನ ಮಗಳು ಹಾಕಿದ 2 ನಿಮಿಷಕ್ಕೇ ಅದನ್ನೆಲ್ಲ ಹಾಳು ಮಾಡಿ ಹಾಕ್ತಾಳೆ. ಸೊ ಹೀಗಾಗಿ ನಾನು ಇವಾಗ ಮಂಡೇ, ಥರ್ಸ್ಡೇಸ್ ಅಥವಾ ಹಬ್ಬಗಳಿದ್ದಾಗ ಅದು ಮಾತ್ರ ಅವಾಗ ಮಾತ್ರ ಹಾಕ್ಕೊಳ್ತೀನಿ ರಂಗೋಲಿನ. ಸೊ ಇಲ್ಲೂ ಟ್ರೈ ಮಾಡ್ತಾಯಿದ್ಲು ಹಾಳು ಮಾಡೋಕ್ಕೆ, ಆದರೂ ನಾನು ಮ್ಯಾನೇಜ್ ಮಾಡಿ ಹೆಂಗೋ ಒಂದು ಸಣ್ಣದಾಗಿ ಸಿಂಪಲ್ಲಾಗಿ ಹಬ್ಬ ಅಲ್ವಾ, ಸ್ವಲ್ಪ ರಂಗೋಲಿ ಹಿಂದೂ ಸಂಪ್ರದಾಯದ ಪ್ರಕಾರ ರಂಗೋಲಿ is very important ಅಂತ ಹಾಕ್ಕೊಂಡೆ. ಸೊ ಅದು ದೀಪದ ಮಣೆ ಎಲ್ಲ ಒರೆಸ್ಕೊಳ್ಳೋದು ಮರ್ತೋಗಿತ್ತು. ಸೊ ಪುನಃ ಅಂದರೆ ತೊಳೆದಿಟ್ಟಿದ್ದೆ. ಸೊ ಇನ್ನೊಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಒಣಗಿಸ್ಕೊಂಡು ಬಿಡೋಣ ಅಂತ ಇಲ್ಲಿ ಒರೆಸ್ಕೊಳ್ತಾ ಇದ್ದೀನಿ.
ಹಬ್ಬದಲ್ಲೆಲ್ಲ ನಮ್ಮ ಮನೇಲಿ ಅಂದರೆ ತಾಯಿ ಮನೇಲಿರುವಾಗ ಸೊ ಹಿಂದಿನ ದಿನ ನಮ್ಮಮ್ಮ ಇದನ್ನೆಲ್ಲ ಕೆಲಸ ಕೊಡ್ತಾಯಿದ್ರು. ಅಂದರೆ ನಾಳೆ ಹಬ್ಬ ಇದೆ, ನಮ್ಮಮ್ಮನಿಗೆ ಏನಂದರೆ ಎಲ್ಲ ಅಡ್ವಾನ್ಸಾಗಿ ಆಗಬೇಕು. ಸೊ ಹಿಂದಿನ ದಿನವೇ ಓದಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ, ತೊಳೆದು ಒರೆಸ್ಕೊಂಡು ಅಂತ. ಸೊ ನಾನು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ರೆ ಇವಳು ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಇಲ್ಲಿ ಹೋಗಿ ಕೂತ್ಕೊಳ್ಳೋದು, ಇದೊಂದು ಜಾಗ ಮಾಡ್ಕೊಂಬಿಟ್ಟಿದ್ದಾಳೆ, ಡಬ್ಬಿಗಳ ಮೇಲೆ ಹೋಗಿ ಕೂತ್ಕೊಳ್ಳೋದು, ಸ್ಟೂಲ್ ಮೇಲೆ ಹತ್ತಿ ಅದನ್ನ ಇದನ್ನ ಎಳೀತಾ ಇರೋದು. ಸೊ ಅವಳದೊಂದು ಸೀಕ್ರೆಟ್ ಪ್ಲೇಸ್ ಆಗಿದೆ ಇವಾಗ ಇವಾಗ. ಸೊ ಹಾಗೆ ನಾಟಿ ನಾಟಿತನ ಮಾಡ್ತಾ ಇರ್ತಾಳೆ, ಹಿಂದೆ ಹಿಂದೆ ಬರೋದು. ಸೊ ಅವಳಿಗೇನಂದರೆ ಈ ಪಾತ್ರೆಗಳೆಲ್ಲ ತುಂಬ ಇದಾಗಿ ಕಾಣಿಸುತ್ತೆ, ಅಂದರೆ ಯುನೀಕಾಗಿ ಕಾಣಿಸುತ್ತೆ. ಸೊ ಅದು ಇದು ಎತ್ಕೊಳ್ಳೋದೆಲ್ಲ ಮಾಡ್ತಾ ಇರ್ತಾಳೆ. ಸೊ ನಾನು ಇಷ್ಟೆಲ್ಲ ಮಾಡ್ಕೊಳ್ಳೋವರೆಗೂ ಎದ್ಮೇಲೆ ನೀರೇ ಕುಡ್ತಿರಲಿಲ್ಲ. ಸೊ ಯೂಶ್ವಲಿ ನಾನು ಎದ್ದ ತಕ್ಷಣ ಒಂದು ದೊಡ್ಡ ಗ್ಲಾಸಲ್ಲಿ ಬಿಸಿ ನೀರು ಕುಡಿತೀನಿ. ಸೊ ಕೆಟಲಲ್ಲಿ ಬಿಸಿ ಮಾಡಿಕೊಂಡು ಅದನ್ನು ಗ್ಲಾಸಿಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಯೂಶ್ವಲಿ ಅದರಲ್ಲೇನಾದರೂ ಶುಂಠಿನೋ ಲೆಮನ್ನೋ ಹಾಕ್ಕೊಳ್ತೀನಿ, ಬಟ್ ನನಗೆ ಇವತ್ತು ಟೈಮ್ ಇರಲಿಲ್ಲ ಅಂತ ಹೀಗೇ ಬಿಸಿನೀರು ಕುಡಿದೆ. ಅದಾದಮೇಲೆ ಎಣ್ಣೆ ಹಚ್ತೀನಿ ಬಾರೆ ಅಂತಂದರೆ ಅವಳು ಆಚೆ ಈಚೆ ಓಡಾಡ್ತಿದ್ಲು. ನಾ ಅವಳನ್ನ ಹಿಡ್ಕೊಂಡು ಕೂತ್ಕೊಳ್ಸಿ ಅದೇನೋ ಒಂದು ಪ್ಲೇಟ್ ಹಿಡ್ಕೊಂಡೇ ಕೂತ್ಕೊಳ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಸೊ ಆಯಿತು ಸರಿ ಅಂತ ಅದನ್ನು ಕೊಟ್ಟು ಕೂತ್ಕೊಳ್ಸಿ ಎಣ್ಣೆ ಹಚ್ತಾ ಇದ್ದೀನಿ. ಸೊ ಪುಣ್ಯಕ್ಕೆ ಎಣ್ಣೆ ಹಚ್ಚಿಸ್ಕೊಂಡ್ಲು, ಯಾಕೋ ಇಲ್ಲಾಂದರೆ ತುಂಬ ಅಳ್ತಾಳೆ, ಎಣ್ಣೆ ಬೇಡ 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 ಅಂತ. ಸೊ ಹಚ್ಚಿಸ್ಕೊಳ್ತಾ ಇದ್ದಾಳೆ. ಅವಳಿಗೆ ಇದು ವಿಡಿಯೋಲಿ ಬರ್ತಾ ಇದ್ದೀನಿ ಅಂತ ತುಂಬ ಖುಷಿ ಆಗ್ತಾಯಿತ್ತು, ನೋಡ್ತಾ ಇದ್ಲು, ಏನಿದು ನಾನು ಇಲ್ಲಿ ಮಾಡೋದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಂತ ಆ ಥರ ಎಲ್ಲ. ಸೊ ಫೈನಲಿ ಅವಳಿಗೆ ಎಣ್ಣೆ ಎಲ್ಲ ಹಚ್ಚಿ ಹರಸಾಹಸ ಪಟ್ಟು ಡ್ರೆಸ್ ಎಲ್ಲ ತೆಗೆದು ಸ್ವಲ್ಪ ಬಿಸಿಲಿಗೆ ನಿಲ್ಲಿಸೋಣ ಅಂತ ಟ್ರೈ ಮಾಡಿದೆ. ಬಟ್ ಅವಳು ತುಂಬ ಹಠ ಮಾಡ್ತಾಯಿದ್ಲು. ಆದ್ರೂ ನಾನು ಪ್ರಯತ್ನ ಬಿಡದೆ ಮಾಡಿ ಸ್ವಲ್ಪ ಒಂದೆರಡು ನಿಮಿಷ ಅವಳನ್ನ ಬಿಸಿಲಿಗೆ ನಿಲ್ಲಿಸಿ ಬಂದೆ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೈಯೆಲ್ಲ ಎಣ್ಣೆ ಆಗಿತ್ತು ಅಂತ. ಸೊ ಅವಳಿಗೆಲ್ಲ ಹಚ್ಚಿ ಮುಗಿದ್ಮೇಲೆ ನಾನು ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಹಚ್ಕೊಳ್ತಾ ಇದ್ದೆ. ಅವಳನ್ನ ಒಂದು ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಟು. ಯುಗಾದಿ ಹಬ್ಬದಲ್ಲಿ ಮೇನ್ ಎಣ್ಣೆ ಸ್ನಾನ. ಯೂಶ್ವಲಿ ನಾನು ಹರಳೆಣ್ಣೆ ಮತ್ತು ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ, ಬಾದಾಮಿ ಬರುತ್ತಲ್ವ, ಅದರದ್ದು ಎಣ್ಣೆನ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಅವಳು ನಾನು ಅವಳಿಗೆ ಹಚ್ಚಿದ್ನಲ್ಲ, ಸೊ ಅವಳು ನನಗೆ ಸ್ವಲ್ಪ ಹಚ್ತೀನಿ ಅಂತ ಬರೋದು, ಅದನ್ನು ಎಣ್ಣೆಲಿ ಕೈ ಇಡೋದು, ನಂಗೆ ಹಚ್ಚಕ್ಕೆ ನೋಡೋದೆಲ್ಲ ಮಾಡ್ತಾಯಿದ್ಲು. ಸೊ ಈ ಥರ ಮಕ್ಕಳಿದ್ದಾಗ ಸ್ವಲ್ಪ ಕಷ್ಟನೇ. ನೀವು ಕಮೆಂಟ್ ಮಾಡಿ, ಈ ಟಾಡ್ಲರ್ ಏಜಲ್ಲಿರೋ ಮಕ್ಕಳನ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೆಂಗೆ ಮನೇಲಿ ಕೆಲಸ ಮಾಡ್ತೀರಾ, ನಿಭಾಯಿಸ್ತೀರಾ ಅಂತ. ನಾನು ಇದರ ಜೊತೆ ಮನೆ ಕೆಲಸದ ಜೊತೆ ಆಫೀಸ್ ಕೆಲಸನೂ ಮಾಡಬೇಕು. But it is fun. ನಾವು ಜೀವನದಲ್ಲಿ ಎಲ್ಲದು ಹೊಸತ್ತೇ ಅಲ್ವಾ. ಫಸ್ಟ್ ಸ್ಟ್ಯಾಂಡರ್ಡ್ ಇದ್ವಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಗ್ಗೆ ಗೊತ್ತಿರಲ್ಲ, ಹಾಗೆ 10th ಆದಾಗ ಏನು ಮಾಡಿ ನೆಕ್ಸ್ಟ್ ಏನು ಹಾಗೆ ಎಲ್ಲ ಗೊತ್ತಿರಲ್ಲ. So every step is new and it has a learning. So ಇದು ನಾವು ಇಷ್ಟ ಮಾಡೋಷ್ಟರಲ್ಲಿ ನಮ್ಮ ಮನೆಯವ್ರು ಹೋಗಿ ಹಬ್ಬಕ್ಕೆ ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಎಲ್ಲ ತಂದಿಟ್ಟಿದೆ. ಸ್ವಲ್ಪ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಮತ್ತು ಕೊತ್ತಂಬರಿ ಎಲ್ಲ ಇರಲಿಲ್ಲ. ಸೊ ಅದಷ್ಟು ತೊಗೊಂಡು ಬನ್ನಿ ಅಂತ ಹೇಳಿದೆ. ಸೊ ತಂದು ಕೊಟ್ಟರು. ಅದಾದಮೇಲೆ ನಾನು ಫಸ್ಟಿಗೆ ಸ್ನಾನಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಹೆಸರುಬೇಳೆ ಕೋಸಂಬರಿಗೆ ಮತ್ತು ಕಡಲೆಬೇಳೆ ತೊಳೆದಿಟ್ಬಿಡೋಣ ಅಂತ ಇಲ್ಲಿ ಹೆಸರುಬೇಳೆ ಕೋಸಂಬರಿಗೆ ನೆನೆಸಿಡ್ತಾ ಇದ್ದೀನಿ. ನಂಗೆ ಹಬ್ಬದಲ್ಲಿ ಯಾವ ಸ್ವೀಟು ಏನು ಮಾಡ್ತಾರೆ ಅನ್ನೋದಕ್ಕಿಂತ ಕೋಸಂಬರಿ ಅಂದರೆ ತುಂಬ ಇಷ್ಟ. ಕೋಸಂಬರಿ ಅಂದರೆ ನಮ್ಮ ಕಡೆ ಹೆಸರುಬೇಳೆ, ಅದಕ್ಕೆ ಕ್ಯಾರೆಟು, ಮತ್ತು ಸೌತೆಕಾಯಿ, ಈರುಳ್ಳಿ ಹಾಕೋರು ಹಾಕ್ತಾರೆ. ನಮ್ಮ ಮನೇಲಿ ಹಾಕಲ್ಲ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಬ್ಬದಲ್ಲಿ. ಸೊ ಅದೆಲ್ಲ ಹಾಕಿ ಲೆಮನ್ ಹಾಕಿ ತೆಂಗಿನಕಾಯಿ ತುರಿ ಹಾಕಿದರೆ ಕೋಸಂಬರಿ will be awesome. ನಂಗೆ ಅದು ತುಂಬ ಇಷ್ಟ. ಸೊ ಅಷ್ಟೆಲ್ಲ ಮಾಡಿ ಸ್ನಾನ ಮಾಡಿ ಇವಾಗ ತಿಂಡಿ ತಿನ್ನೋಣ ಅಂತ ತಿಂಡಿ ತಿನ್ನೋಕೆ ಕೂತ್ಕೊಂಡಿದ್ದೀವಿ. ಸೊ ಹಬ್ಬದ ದಿನ ನಮ್ಮ ಮನೆಗಳಲ್ಲಿ ಉಪ್ಪಿಟ್ಟು ಕಂಪಲ್ಸರಿ, ಸಜ್ಜಿಗೆ ಅಂತ ಕರೀತಾರೆ. ಸೊ ತಿನ್ಕೊಂಡು ಸ್ವಲ್ಪ ಒಂದು 2 ನಿಮಿಷ ರೆಸ್ಟ್ ಮಾಡಿ ಪುನಃ ಅಡುಗೆ ಸ್ಟಾರ್ಟ್ ಮಾಡಿದೆ. Because ಹಬ್ಬದ ಅಡುಗೆ ಅಲ್ವಾ, ತುಂಬ ವೆರೈಟಿ ಮಾಡಬೇಕಾಗಿತ್ತು. ಸೊ ಫಸ್ಟ್ ನಾನು ಇಲ್ಲಿ ಬೇಳೆ ಎಲ್ಲ ಕ್ಲೀನಾಗಿ ಒಂದು 2-3 ಸರಿ ತೊಳೆದಿಟ್ಕೊಂಡೆ. ಅದಕ್ಕೆ ಬೇಕಾದಷ್ಟು ಬೆಲ್ಲ ಎಲ್ಲ ನಮ್ಮ ಮನೆಯವ್ರು ಪುಡಿ ಮಾಡಿಕೊಟ್ರು. ಸೊ ಇದನ್ನೊಂದು 5-6 ವಿಸಿಲ್ ಹಾಕಿಸಿ ಆಮೇಲೆ ಬೆಲ್ಲ ಮಿಕ್ಸ್ ಮಾಡಿ ಹೂರಣ ಮಾಡ್ಕೊಳ್ಳೋಣ ಅಂತ. ಸೊ ಯೂಶ್ವಲಿ ಬೇಳೆ ಕುದಿಸುವಾಗ ಒಂದು ಕಾಲು ಸ್ಪೂನ್ ಎಣ್ಣೆನೋ ಅಥವಾ ತುಪ್ಪ ಹಾಕ್ಕೊಂಡ್ರೆ ಒಳ್ಳೆ ಕುದಿಯುತ್ತೆ, ಮತ್ತು ತುಂಬ ಇದಾಗಲ್ಲ, ಅಂದರೆ ಗಂಟು ಗಂಟು ಥರ ಆಗಲ್ಲ. ಸೊ ಆರಾಮಾಗಿ ನಾವು ರುಬ್ಕೊಳ್ಬೋದು ಅಂತ. ಸೊ ಅದನ್ನು ಬೇಯಿಸೋಕ್ಕಿಟ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ನಾನು ಸ್ಪೆಷಲಿ ಮೈದಾ ಹಿಟ್ಟು ಯಾವುದಕ್ಕೂ ಯೂಸ್ ಮಾಡಲ್ಲ, ಪ್ರಿಫರ್ ಮಾಡಲ್ಲ. ಸೊ ಹಾಗಾಗಿ ನಮ್ಮಮ್ಮ ಗೋಧಿ ಹಿಟ್ಟು ತಂದು ಕೊಟ್ಟಿದ್ರು ಊರಿಂದ, ಅಂದರೆ ನಮ್ಮ ಹೊಲದಲ್ಲೇ ಬೆಳೆದಿರೋ ಗೋಧಿಯಿಂದ. ಸೊ ಅದು ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಆ್ಯಡ್ ಮಾಡಿದೆ. ಸೊ ಇಲ್ಲಿ ಒಂದು ಅಂದರೆ ನನಗೆ ಗೋಧಿ ಹಿಟ್ಟಲ್ಲಿ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ ಜಸ್ಟು 2 ಸ್ಪೂನಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಪೂರ್ತಿ ಮೈದಾಲ್ಲೇ ಅದಕ್ಕೆ ಚಿರೋಟಿ ರವೆ ಯೂಸ್ ಹಾಕಿ ಮಾಡ್ತಾರೆ. ಬಟ್ ನನಗಿಲ್ಲಿ ಗೋಧಿ ಹಿಟ್ಟಿಗೆ ಚಿರೋಟಿ ರವೆ ಅಥವಾ ಗೋಧಿ ಹಿಟ್ಟಿಗೆ 1 ಸ್ಪೂನ್ ಮೈದಾ, ಅದನ್ನು ಸ್ಕಿಪ್ ಮಾಡಿದ್ರೂ ಮಾಡ್ಬೋದು, ಅದೇನು ಇಂಪಾರ್ಟೆಂಟ್ ಅಲ್ಲ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಕಲಿಸ್ಕೊಳ್ಳೋದ್ರಲ್ಲಿ ಏನಂದರೆ ಒಮ್ಮೆಗೆ ನಾವು ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಬಾರ್ದು, ಚೂರು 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 ನೀರು ಹಾಕ್ಕೊಂಡು ಮೆಲ್ಲಗೆ, ಅಂದರೆ ಪೋರ್ಷನ್ ಬೈ ಪೋರ್ಷನ್ ಥರ ಕಲಿಸ್ಕೊಂಡ್ರೆ ಅದು ತುಂಬ ಸ್ಟಿಕ್ಕಿಯಾಗಿ ಬರುತ್ತೆ. ಸೊ ನಮ್ಗೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸೊ ಒಂಚೂರು ಚೂರೇ ನೀರು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಸೊ ಈ ಹೋಳಿಗೆಗೆ ಏನಂದರೆ ಹೋಳಿಗೆಗೆ ತುಂಬ ಗಟ್ಟಿಯಾಗಿ ಸಹ ನಾದಬಾರ್ದು, ತುಂಬ ನೀರು ನೀರಾಗೂ ನಾದಬಾರ್ದು, ಒಂದು ಮೀಡಿಯಮ್ ಹದಕ್ಕೆ ನಾದಬೇಕು. ಅಂದರೆ ಸ್ವಲ್ಪ ಹೊತ್ತು ನಾವು ಅದನ್ನ ಇಡೋದ್ರಿಂದ ಅದು ಸಾಫ್ಟ್ ಆಗೇ ಆಗುತ್ತೆ ನ್ಯಾಚುರಲಿ. ಸೊ ಹಾಗಾಗಿ ತುಂಬ ನೀರಾಗೂ ನಾದಬಾರ್ದು. ಇದು ನಿಡ್ಡಿಂಗ್ ಅಂದರೆ ನಾದೋ ಪ್ರೊಸೀಜರೇ ಇಂಪಾರ್ಟೆಂಟು ಹೋಳಿಗೆಗೆ, ಹೋಳಿಗೆ ಚೆನ್ನಾಗಿ ಬರಬೇಕು ಅಂತ. ಸೊ ನಾನು ಮುಂಚೆ ಸಹ ಮಾಡಿದ್ದೀನಿ ಹೋಳಿಗೆ, ಬಟ್ ನಾನು ಯೂಶ್ವಲಿ ಅಂದರೆ ಅಮ್ಮನ ಮನೆಯಲ್ಲೆಲ್ಲ ಅಂದರೆ ಮಾಡಿದಾಗ ಮೈದಾ ಯೂಸ್ ಮಾಡೇ ಮಾಡ್ತಾರೆ. ಗೋಧಿ ಹಿಟ್ಟಲ್ಲಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಹೋಳಿಗೆನ. ಬಟ್ ಬೇರೆ ಎಲ್ಲ ಲೈಕ್ ಕಡುಬು ಅದೆಲ್ಲ ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ. ಅದು ಮಾಡೋಷ್ಟರಲ್ಲಿ ನಮ್ಮ ಮನೆಯವರು ಇದು ತೋರಣ ಎಲ್ಲ ಕಟ್ಬಿಡು ಅಂತ ಹೇಳಿದೆ. ಸೊ ಅವ್ರು ತೋರಣ ಕಟ್ತಾ ಇದ್ದಾರೆ. ಇವಳು ಕೂತ್ಕೊಂಡೆಲ್ಲ ಆಟ ಆಡ್ತಾ ಇದ್ದಾಳೆ. ಬೇವು ಮಾವು ತುಂಬ ಇಂಪಾರ್ಟೆಂಟ್ ಅಲ್ವಾ ಯುಗಾದಿ ಹಬ್ಬಕ್ಕೆ. ಸೊ ಎಲ್ಲ ಕಡೆ ಸ್ವಲ್ಪ ತೋರಣ ಇರಲಿ ಹಬ್ಬಕ್ಕೆ ಅಂತ ಬಾಗಿಲಿಗೆ ಮತ್ತು ಕಿಟಕೀಲಿ ಸ್ವಲ್ಪ ಜಾಸ್ತಿನೇ ಇತ್ತಂತ ಅಲ್ಲಲ್ಲಿ ಎಲ್ಲ ಹಾಕಿದರು. ಇವಳು ಆಚೆ ಈಚೆ ಓಡಾಡ್ಕೊಂಡಿದ್ದಾಳೆ. ಅದೇನು ಹಲ್ವ ಇತ್ತು 2 ದಿವಸ ಮುಂಚಿನ ದಿನ ಮಾಡಿದ್ದು, ಅದನ್ನು ಸ್ವಲ್ಪ ತಿನ್ಕೊಂಡು ಆಚೆ ಈಚೆ ಓಡಾಡ್ತಾ ಇದ್ದಾಳೆ. ನೋಡಿ, ನಾನು ಹೇಳಿದ್ನಲ್ಲ, ಆ ಥರ ನಾದಿದ್ರೆ ಈಸ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ ಹೋಳಿಗೆಗೆ. ಸೊ ನಾದ್ಬಿಟ್ಟು ಅದ್ರ ಮೇಲೆ ಒಂಚೂರು, ನಾನಿಲ್ಲಿ ನಾದುವಾಗ ಯಾವುದೇ ಎಣ್ಣೆ ಹಾಕ್ಕೊಳ್ಳಲ್ಲ. ಲಾಸ್ಟಿಗೆ ನೋಡಿದರೆ ಒಂದು 1/4 ಸ್ಪೂನ್ ಸಹ ಇಲ್ಲ ಅದರಲ್ಲಿ, ಅಷ್ಟು ಎಣ್ಣೆನ ಮೇಲೆ ಸವರಿ ಅಥವಾ ತುಪ್ಪನ, ನಾನಿಲ್ಲಿ ತುಪ್ಪ ಸವರ್ತಾ ಇದ್ದೀನಿ, ತುಪ್ಪ ಸವರಿ ಜಸ್ಟ್ ಮುಚ್ಚಿಟ್ರೆ ಆಯಿತು. 1 hour 2 hours ಬಿಟ್ಟರೆ ಆರಾಮಾಗಿ ಹೋಳಿಗೆ ಮಾಡ್ಕೊಳ್ಬೋದು. ಇಲ್ಲ ಆಲ್ರೆಡಿ ಅಂದರೆ ಮಿಡ್ಲಲ್ಲಿ ನಾನು ವೀಡಿಯೋ ತೆಗಿಲಿಕ್ಕಾಗಲಿಲ್ಲ. ಸೊ ಹೋಳಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾವು ಫ್ರೆಂಡ್ಸಿಗೂ ಇನ್ವೈಟ್ ಮಾಡಿದ್ವಿ, ಅಂದರೆ ಬ್ಯಾಚುಲರ್, ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಸ್ವಲ್ಪ ಜನ ಬ್ಯಾಚುಲರ್ಸ್ ಇದ್ದಾರೆ. ಸೊ ಹಾಗಾಗಿ ನಾನು ಫಾಸ್ಟ್ ಫಾಸ್ಟಾಗಿ ಅಡುಗೆ ಮಾಡಬೇಕಾಗಿತ್ತು. ಸೊ ಕೆಲವು ವೀಡಿಯೋಸ್ ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿದ್ರೆ, ಒಂಚೂರು ಹರಿಯಲ್ಲ. ಮತ್ತು ಯೂಶ್ವಲಿ ಮೈದಾಲ್ ಮಾಡಿದಾಗ ದಂಡೆಗಳೆಲ್ಲ ದಪ್ಪ ಬರುತ್ತೆ, ಬಟ್ ಇಲ್ಲಿ ಆ ಥರ ಏನೂ ಆಗಲ್ಲ. ಇನ್ನೊಂದು ಟಿಪ್ಸ್ ಇಲ್ಲಿ ಏನು ಅಂದರೆ, ನೀವು ಗೋಧಿ ಹಿಟ್ಟು ಕಣಕ ಅಂತ ಹೇಳ್ತೀವಲ್ಲ, ಅದನ್ನು ಎಷ್ಟು ಪ್ರಮಾಣ ತೊಗೊಳ್ತೀವೋ ಅಷ್ಟೇ ಪ್ರಮಾಣ ನಾವು ಹೂರಣ ಅಥವಾ ಸ್ಟಫಿಂಗ್ನ ತೊಗೊಳ್ಬೇಕು. ಯೂಶ್ವಲಿ ಏನು ಮಾಡಿಬಿಡ್ತಾರೆ ಎಲ್ಲರೂ, ಇಲ್ಲ ಹೂರಣ ಎಲ್ಲ ಹೊರಗೆ ಬಂದುಬಿಡುತ್ತೆ ಅಂತ ಕಣಕ ಜಾಸ್ತಿ ತೊಗೊಳ್ತಾರೆ. ಸೊ ಹಂಗೆ ತೊಗೊಂಡಾಗ ಏನಾಗುತ್ತೆ ಅಂದರೆ ಆ ದಂಡೆ ದಪ್ಪ ಆಗೋದು, ಅಥವಾ ಇನ್ನೊಂದೇನೆಂದರೆ ಏನಾಗುತ್ತೆ, ಸ್ವೀಟ್ನೆಸ್ ಕಮ್ಮಿ ಆಗುತ್ತೆ ಅಫ್ಕೋರ್ಸ್, ಮತ್ತು ರಫ್ ಆಗುತ್ತೆ. ಅಂದರೆ ನೆಕ್ಸ್ಟ್ ಡೇಗೂ ಯೂಶ್ವಲಿ ಈ ಥರ ಮಾಡಿದ್ರೆ ನೆಕ್ಸ್ಟ್ ಡೇಗೂ ಸಾಫ್ಟಾಗೇ ಇರುತ್ತೆ ಹೋಳಿಗೆ. ಬಟ್ ಆ ಥರ ಅಂದರೆ ಕಣಕ ಜಾಸ್ತಿ ತೊಗೊಂಡ್ರೆ ರಫ್ ಆಗುತ್ತೆ ನೆಕ್ಸ್ಟ್ ಡೇಗೆ, ಒಂಥರ ರಬ್ಬರ್ ಥರ. ಸೊ ಇಲ್ಲಿ ನಾನು ನೋಡ್ತಾ ಇದ್ದೀರಲ್ಲ, ಸಾಫ್ಟಾಗಿ ಪೂರಿ ಥರ ಉಬ್ಬಿ ಹೋಳಿಗೆ ಬಂದಿತ್ತು. ಸೊ ಇದಾದಮೇಲೆ ಎಲ್ಲ ಅಡುಗೆ ಆಯಿತು, ಅನ್ನ ಸಾಂಬಾರು ಹೋಳಿಗೆ ಸಾರು ಮಾಡಿದ್ದೆ, ಅದೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ಸೊ ಅದಾದಮೇಲೆ ಸ್ವಲ್ಪ ಡ್ರೆಸ್ ಮಾಡಿ ಪೂಜೆ ಮಾಡಿದ್ವಿ. ಪೂಜೆ ಮಾಡೋಣ ಅಂತ ಅವಳಿಗೆ ಡ್ರೆಸ್ ಹಾಕಕ್ಕೆ ನೋಡಿದೆ, ಅವಳು ಕೇಳ್ತಾನೆ ಇರಲಿಲ್ಲ. ಅವಳು ಆಚೆ ಈಚೆ ಓಡಾಡಿ, ಅವಳಿಗೆ ನಂದೊಂದು ಇಯರಿಂಗ್ಸ್ ತುಂಬ ಇಷ್ಟ, ಹ್ಯಾಂಗಿಂಗ್ ಇಯರಿಂಗ್ಸ್, ಅದನ್ನು ಹಾಕಿದ್ರೇ ನಾನು ಈ ಡ್ರೆಸ್ ಹಾಕ್ಕೊಳ್ತೀನಿ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಸೊ ಆ ಡ್ರೆಸ್ ಹಾಕಿ, ಸಾರಿ, ಆ ಇಯರಿಂಗ್ಸ್ ಹಾಕಿ ಅದಾದಮೇಲೆ ಸಮಾಧಾನವಾಗಿ ಡ್ರೆಸ್ ಹಾಕ್ಸ್ಕೊಂಡ್ಲು. ಆ ಡ್ರೆಸ್ ಹಾಕೋಕ್ಕೆ ಹರಸಾಹಸ ಪಟ್ಟೆ. ಅದು ಅವ್ರ ಚಿಕ್ಕಪ್ಪ ದಾದಾ ಅಂತ ಹೇಳ್ತಾಳೆ. ಯಾರು ತಂದ ಡ್ರೆಸ್ಸು ಅಂದರೆ ದಾದಾ ದಾದಾ ಅಂತ ಹೇಳ್ತಾ ಇದ್ಲು ಆ ಡ್ರೆಸ್ ಹಾಕಿದ ಕೂಡಲೇ. ಸೊ ಹಾಕ್ಕೊಂಡು ಆಚೆ ಈಚೆಲ್ಲ ಓಡಾಡ್ತಾ ಇದ್ಲು. ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೂ, ಬೇಗ ಡ್ರೆಸ್ ಹಾಕಿ ಪೂಜೆ ಮಾಡಿ, ಅಂದರೆ ಗೆಸ್ಟ್ ಬೇರೆ ಇನ್ವೈಟ್ ಮಾಡಿದ್ವಲ್ಲ ಫ್ರೆಂಡ್ಸಿಗೆ ಅಂತ. ಹಾಗೆ ನಾನು ಒಂದು ಅಂದರೆ ಹೊಸ ವರ್ಷ ಅಲ್ವಾ, ಹೊಸ ಡ್ರೆಸ್ ಹಾಕ್ಕೊಂಡು ಸುಮ್ಮನೆ ಒಂದು 2-3 ಫೋಟೋಸ್ ಆದರೂ ತೊಗೊಳ್ಳೋಣ ಅಂದರೆ ತುಂಬ ಟಯರ್ಡ್ ಆಗಿತ್ತು ಆಲ್ರೆಡಿ ಇಷ್ಟೆಲ್ಲ ಕೆಲಸ ಮಾಡಿ. ಫೋಟೋಸ್ ಆದರೂ ತೊಗೊಳ್ಳೋಣ ಅಂತ ತೊಗೊಂಡ್ವಿ ನಾನು ನನ್ನ ಮಗಳು. ನೋಡಿ, ಇದರಲ್ಲಿ ಇಯರಿಂಗ್ಸ್ ಹಾಕ್ಕೊಂಡಿದ್ದಾಳೆ. ಸೊ ಅದಾದಮೇಲೆ ನನ್ನ ಫ್ರೆಂಡ್ಸ್ ಅಂದರೆ ರಾಜೇಶ್ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದು ಊಟ ಮಾಡಿದರು. ಊಟ ಮಾಡಿ ಆದಮೇಲೆ ಜಸ್ಟ್ ರಿಲ್ಯಾಕ್ಸ್ ಮಾಡಿದ್ವಿ. ಈ ಥರ ನಮ್ಮ ಈ ವರ್ಷದ ಫಸ್ಟ್ ಅಂದರೆ ಹೊಸ ವರ್ಷ ಯುಗಾದಿ ಹಬ್ಬದ
ಸೆಲೆಬ್ರೇಷನ್ ಎಲ್ಲ ಆಯಿತು. ಸೊ ಎಲ್ಲರೂ ಫ್ರೆಂಡ್ಸ್ ಬಂದವರೆಲ್ಲ ಊಟ ಚೆನ್ನಾಗಿತ್ತು ಅಂತ ಇಷ್ಟಪಟ್ಟರು. ನಿಮಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.